ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯೆ.
ಲಿಂಗಾಯತರು ವಿಗ್ರಹಾರಾಧಕರೇ?
ವಾಗಿ ಕಾಡಿತ್ತು.
ಭಾರತ ದೇಶದಲ್ಲಿ ದೇವರು ಮತ್ತು ಧರ್ಮವನ್ನು ದುಷ್ಟ ವೈದಿಕರು ವ್ಯಾಪಾರ ಮಾಡಿಕೊಂಡಿದ್ದ ಕಾಲಘಟ್ಟದಲ್ಲಿ ಈ ವ್ಯಾಪಾರದ ಮೂಲಕ ಜನಸಾಮಾನ್ಯರನ್ನು ಶೋಷಿಸುತ್ತಿದ್ದ ಮತ್ತು ದೋಚುತ್ತಿದ್ದ ಸಂದರ್ಭದಲ್ಲಿ ಬಸವಣ್ಣನವರು ಈ ದೋಚನೆ ಮತ್ತು ಶೋಷಣೆಯಿಂದ ಜನಸಾಮಾನ್ಯರನ್ನು ಮುಕ್ತಗೊಳಿಸಲು ಒಂದು ಹೊಸ ಚಿಂತನೆಯಲ್ಲಿ ತೊಡಗುತ್ತಾರೆ. ಆ ಹೊಸ ಚಿಂತನೆಯ ಪ್ರತಿಫಲವೇ ಇಷ್ಟಲಿಂಗದ ಆವಿಷ್ಕಾರ ಅಥವಾ ಸಂಶೋಧನೆ. ಏನಿದು ಇಷ್ಟಲಿಂಗ ಪೂಜಾ ವಿಧಾನ ಎಂದರೆ, ಬಸವಣ್ಣನವರು ಇದನ್ನು ಏಕೆ ಕೊಟ್ಟರು? ಈ ಪ್ರಶ್ನೆ ನಮ್ಮ ಮುಂದೆ ಪ್ರಸ್ತುತಗೊಳ್ಳುತ್ತದೆ. ಲಿಂಗಾಯತರು ಬಹುದೇವೋಪಾಸಕರಲ್ಲ, ವಿಗ್ರಹ ಆರಾಧಕರೂ ಅಲ್ಲ. ಲಿಂಗಾಯತರು ಇಷ್ಟಲಿಂಗವೆಂಬ ಏಕದೇವೋಪಾಸಕರು. ಏನಿದು ಇಷ್ಟಲಿಂಗವೆಂದರೆ, ಬಸವಣ್ಣನವರು ದೇವರನ್ನ ಚೈತನ್ಯ ಸ್ವರೂಪಿಯಾದ ಒಂದು ಚಿತ್ ಶಕ್ತಿಯನ್ನ ಒಂದು ವಿಶ್ವದ ಆಕಾರದ ಗೋಳಾಕಾರದ ಇಷ್ಟಲಿಂಗದ ರೂಪದಲ್ಲಿ ಭಕ್ತನ ಕೈಯಲ್ಲಿಟ್ಟು ಪೂಜಿಸಲು ಹೇಳುತ್ತಾರೆ. ಏನಿದು ಇಷ್ಟಲಿಂಗ ಪೂಜಾ ವಿಧಾನವೆಂದರೆ, ಇದನ್ನು ನಾವು ಅರಿಯಬೇಕಾಗಿದೆ. ಮೊದಲನೆಯದಾಗಿ, ಇಷ್ಟಲಿಂಗ ಪೂಜಾ ವಿಧಾನದ ಆವಿಷ್ಕಾರದ ಮೊದಲ ಕಾರಣ ಪುರೋಹಿತರಿಂದ ಜನಸಾಮಾನ್ಯರನ್ನು ರಕ್ಷಿಸುವುದು. ಎರಡನೆಯದು ಆತ್ಮೋನ್ನತಿಯ ಮಾರ್ಗ. ದೇವರನ್ನು ಹೇಗೆ ಸಾಕ್ಷಾತ್ಕರಿಸಿಕೊಳ್ಳಬೇಕು ಎನ್ನುವಂಥದ್ದನ್ನು ಒಂದು ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಬಸವಣ್ಣವರು ಇಷ್ಟಲಿಂಗ ಪೂಜಾ ವಿಧಾನದ ಆವಿಷ್ಕಾರದ ನಂತರ ಅದನ್ನು ವಿವರಿಸುತ್ತಾರೆ. ಶರಣರ ಅನೇಕ ವಚನಗಳಲ್ಲಿ ಈ ಇಷ್ಟಲಿಂಗ ಪೂಜಾ ವಿಧಾನವನ್ನು ಶಿವಯೋಗವೆಂತಲೂ, ತ್ರಾಟಕ ಯೋಗವೆಂತಲೂ, ಅನಿಮಿಷ ಯೋಗವೆಂತಲೂ ಹೇಳಲ್ಪಟ್ಟಿದೆ. ಏನಿದು ಹಾಗೆಂದರೆ, ಚನ್ನಬಸವಣ್ಣನವರು ತಮ್ಮ ಒಂದು ವಚನದಲ್ಲಿ ಬಹಳ ಮಾರ್ಮಿಕವಾಗಿ ಈ ತ್ರಾಟಕ ಯೋಗ, ಶಿವಯೋಗ ಅಥವಾ ದೃಷ್ಟಿಯೋಗದ ಕುರಿತು ಹೇಳುತ್ತಾರೆ. ತ್ರಾಟಕ ಯೋಗ, ಶಿವಯೋಗ, ದೃಷ್ಟಿಯೋಗ ಅಥವಾ ಇಷ್ಟಲಿಂಗ ಪೂಜಾ ವಿಧಾನ ಎಂದರೆ ಇದೊಂದು ವೈಜ್ಞಾನಿಕ ಪೂಜಾ ವಿಧಾನ. ಇದರಲ್ಲಿ ಭಕ್ತನು ತನ್ನ ಅಂಗೈಯಲ್ಲಿ ಲಿಂಗವನ್ನು ಪ್ರತಿಷ್ಠಾಪನೆಗೊಳಿಸಿಕೊಂಡು ಅನಿಮಿಷ ದೃಷ್ಟಿಯಿಂದ ಅದನ್ನು ತದೇಕ ಚಿತ್ತದಿಂದ ನೋಡುತ್ತಾನೆ. ಇದನ್ನು ಲಿಂಗ ನಿರೀಕ್ಷಣ ಎನ್ನುತ್ತಾರೆ. ಲಿಂಗ ನಿರೀಕ್ಷಣ, ಲಿಂಗ ಧ್ಯಾನ ಈ ವಿವಿಧ ಹಂತಗಳ ಮೂಲಕ ಕುಂಡಲಿನಿ ಶಕ್ತಿ ಜಾಗೃತಿಗೊಂಡು ಮೂರನೆಯ ಕಣ್ಣು ತೆರೆಯುವ ಮೂಲಕ ದೇವರನ್ನು ಸಾಕ್ಷಾತ್ಕರಿಸಿಕೊಳ್ಳಬಲ್ಲದು ಎನ್ನುವುದು ಶರಣರ ನಿಲುವಾಗಿರುತ್ತದೆ. ಈ ಒಂದು ವಿಚಾರದಲ್ಲಿ ಚನ್ನಬಸವಣ್ಣನವರು ತಮ್ಮ ಒಂದು ವಚನದಲ್ಲಿ ಬಹಳ ಮಾರ್ಮಿಕವಾಗಿ ಹೀಗೆ ಹೇಳುತ್ತಾರೆ.
ಭಕ್ತನೊಬ್ಬನು ಕತ್ತಲೆಯ ಮನೆಯಲ್ಲಿ ಕುಳಿತು ಜ್ಯೋತಿಯನ್ನು ನೆನೆದು ನೆನೆದು ಎಷ್ಟೊತ್ತು ಕುಳಿತರೂ ಕೂಡ ಬೆಳಕಾಗುವುದಿಲ್ಲ, ಬೆಂಕಿಯನ್ನು ಹೊತ್ತಿಸದನಕ್ಕ. ಮರದ ಮೇಲಿರುವ ಫಲವನ್ನು ನೋಟ ಮಾತ್ರಕ್ಕೆ ಉದುರಿಸಲಾಗದು, ಹತ್ತಿ ಅದನ್ನು ಹರಿಯದನಕ್ಕ. ಹುಟ್ಟುಗುರುಡನು ಕಷ್ಟಪಟ್ಟು ಎಷ್ಟು ಹೊತ್ತು ನಡೆದರೂ ಇಚ್ಛಿತ ಪಟ್ಟಣವು ಮುಟ್ಟಲಾಗದು, ಕಣ್ಣಿದ್ದವನ ಕೈ ಹಿಡಿಯದನಕ್ಕ. ನೋಡಿ, ಒಂದು ಕೇವಲ ಜ್ಯೋತಿಯನ್ನು ನೆನೆಯುವ ಮೂಲಕ ಬೆಳಕು ಕಾಣಲಾಗದು, ಬೆಂಕಿ ಹೊತ್ತಿಸಲೇಬೇಕು. ಎರಡನೆಯದು, ಮರದ ಮೇಲಿನ ಫಲವನ್ನು ನೋಡುವ ಮೂಲಕ ಉದುರಿಸಲಾಗದು, ಅದು ಹತ್ತಿ ಹರಿಯಲೇಬೇಕು. ಹುಟ್ಟು ಕುರುಡನೊಬ್ಬ ಇಚ್ಛಿತ ಪಟ್ಟಣವು ಮುಟ್ಟಲಾಗದು ಎಷ್ಟು ನಡೆದರೂ ಕಣ್ಣುಳ್ಳವನ ಕೈ ಹಿಡಿಯದನ. ಇಲ್ಲಿ ನೋಟ, ಧ್ಯಾನ ಮತ್ತು ಪೂಜೆಗಳನ್ನು ಈ ಮೂರು ದೃಷ್ಟಾಂತಗಳು ಪ್ರತಿನಿಧಿಸುತ್ತವೆ. ಹಾಗಾಗಿ ಇಷ್ಟಲಿಂಗ ಪೂಜೆಯು ಸಮ್ಯಜ್ಞಾನಾತ್ಮಕವಾದ ಲಿಂಗಾರ್ಚನೆ, ಲಿಂಗ ನಿರೀಕ್ಷಣೆ ಮತ್ತು ಲಿಂಗ ಧ್ಯಾನಗಳು ಈ ಮೂರನ್ನೂ ಒಳಗೊಂಡಂಥ ಒಂದು ವೈಜ್ಞಾನಿಕ ಆಧಾರದ ಮೇಲಿನ ಪೂಜಾ ವಿಧಾನವೇ ಇಷ್ಟಲಿಂಗ ಪೂಜಾ ವಿಧಾನ ಎಂದು ಶರಣರು ಹೇಳುತ್ತಾರೆ. ಹಾಗಾಗಿ ಲಿಂಗಾಯತರು ಈ ಶಿವಯೋಗ ಸಾಧನೆಯನ್ನು, ಅನಿಮಿಷ ಯೋಗವನ್ನು, ದೃಷ್ಟಿಯೋಗವನ್ನು ಅಥವಾ ತ್ರಾಟಕ ಯೋಗವನ್ನು ಅನುಸಂಧಾನದ ಮೂಲಕ, ಮಂತ್ರಾನುಸಂಧಾನದ ಮೂಲಕ, ಸತತ ಸಾಧನೆಯ ಮೂಲಕ ವಶಪಡಿಸಿಕೊಳ್ಳಬೇಕು, ಬಹುದೇವೋಪಾಸನೆಯಿಂದ ದೂರ ಇರಬೇಕು ಎನ್ನುವುದನ್ನು ನಾವು ಅರಿಯಬೇಕು.
ಚನ್ನ ಮಲ್ಲಿಕಾರ್ಜುನ ನೀನೋಡಿದ.